ಈ ಧ್ವನಿನ ಒಂದು 10 ಸೆಕೆಂಡ್ ಆಗಿ ಚಲೋ ಆಗಿ ಕೇಳ್ರಿ. ಚಲೋ ಬಾಯ್, ಮಿಲಂಗೆ. ವಿಡಿಯೋ ಸಪೋರ್ಟ್ ಕರ್ತಾರೆ. ನಮಸ್ಕಾರಗಳು. ಜೈ ಕರ್ನಾಟಕ ರೀ, ಜೈ ಭಾರತ್ ಮಾತೆ ರೀ. ಸೊ ಇವರಿಗೆಲ್ಲ ಭೇಟಿ ಮಾಡಿ ನಂಗೆ ಬಹಳ ಖುಷಿ ಅನಿಸ್ತು.
ರೀ ಎಲ್ಲ ಶರಣರಿಗೆ ಎಲ್ರಿಗೂ ಬೆಳಗಿನ ಶುಭೋದಯ. ನಾನು ನಿಮ್ಮ ಪ್ರೀತಿಯ ಮೀಟ್ ಸಂಚಾರಿ ಲೋಕೇಶ್. ನಾನು ಬೀದರಿಂದ 12 ಜ್ಯೋತಿರ್ಲಿಂಗ್ 4 ಧಾಮ್ ಯಾತ್ರೆ ಮಾಡತ್ತೀನಿ. ಸೊ ನಾ ಇವತ್ತು ರಾತ್ರಿ ಜೈಪುರದಾಗ ಇದ್ದೆ ಅಂತ ಹೇಳಿದಾರ. ಸೊ ಜೈಪುರದಾಗ ಇವತ್ತು ಟೋಟಲ್ ಏನದ ಸುತ್ತಾಡರಿ. ಸೊ ಏನೇನ್ ಮೇನ್ ಮೇನ್ ಪ್ಲೇಸ್ ಅವ ನೋಡ್ರಿ. ಬಂದಿದ್ದೇವೆ ಬಂದಿದ್ದೇವೆ ಪುನಃ ಬರ್ಲಕ್ಕಾಗಲ್ಲ. ಸೊ Pink city ಪೂರಾ ಎಕ್ಸ್ಪ್ಲೋರ್ ಮಾಡ್ರಿ. Welcome to Jaipur and Rajasthan ಎಲ್ಲರಿಗೆ. ಸೊ ನೋಡ್ರಿ, ನಾ ರಾತ್ರಿ ಎಲ್ಲಿ ಉಳಿದಂದ್ರ ಹೋಟೆಲ್ KK palace ಅಂತ ಹೇಳ್ದ. ರೈಲ್ವೆ ಸ್ಟೇಷನ್ ಪಕ್ಕನೇ ಹಿಂದ್ ಸೈಡ್ ಇರ್ತದ. ಇಲ್ಲಿ ಬಂದ್ರೆ ಯಾವಾಗ ರೂಮ್ ಏನ್ ನೀಟ್ ಅಂಡ್ ಕ್ಲೀನ್ ಇರ್ತಾವ. ಸೊ ಚಲೋ ಅದ. ಸೊ ನಡ್ರಿ ಹೋಗರಿ ಇಲ್ಲಿಂದ ನಾವು ಹವಾ ಮಹಲ್
ಇದೆ ನೋಡ್ರಿ, ಹೋಟೆಲ್ KK palace ಅಂತೇಳಿ. ಸೊ ರೈಲ್ವೆ ಸ್ಟೇಷನ್ನ ಹಿಂದ್ಗಡೆ ಇರ್ತದ. ಸೊ ಬಂದು ನೀವು ಬಿ ಯಾವಾಗಾರ ಬಂದರ ವಿಸಿಟ್ ಮಾಡ್ರಿ. ಅಣ್ಣವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೆ.
ಈಗ ಬಂದೆವು Jaipur metro station. So ಮೇಲ್ಗಡೆ ನೋಡ್ರಿ, ಇಲ್ಲಿಂದ ಮೆಟ್ರೋದಿಂದ ನಾವು ಹವಾ ಮಹಲ್ಗೆ ಹೊರಡ್ಲತ್ತೀವಿ. ಸೊ ನಡ್ರಿ ನೋಡ್ರಿ ಹೆಂಗಿದ್ದು ಇಲ್ಲಿಂದ Jaipur ಮೆಟ್ರೋ.
ಆನ್ಲೈನ್ ಇಲ್ಲ, ಓನ್ಲಿ ಆಫ್ಲೈನ್ ಅದ ಇಲ್ಲಿಂದ ಮೆಟ್ರೋದಾಗ. ಸೊ ಎಕ್ಸಿಲೇಟರ್ ಏರ್ಲತ್ತಿದ್ದೇವೆ. ಪ್ಲಾಟ್ಫಾರ್ಮ್ ಒಂದ್ಗೆ ಹವಾ ಮಹಲ್ಗೆ ಇಲ್ಲಿಂದ 4 ಕಿಲೋಮೀಟರ್ ಅದ. 30 ರೂಪಾಯಿ ತಗೊಂಡ್ರ. ಸೊ welcome metro ಏರ ರೀ.
ಸೊ ನಾವು ಬಂದೇವ್ ನೋಡ್ರಿ Jaipur metro station. So railway station Jaipur ಏನಂತಾರ ಅದು ಹತ್ತೆ ಇರ್ತದ.
ಸೊ ನೋಡ್ರಿ ಹೆಂಗದ. ಸೊ ಟ್ರೈನ್ ಬರೋದು ವೇಟ್ ಮಾಡ್ರಿ. ನೋಡ್ರಿ ಎಲ್ಲಿ ತಕ ಬರ್ತದ ಟ್ರೈನು. ಬಂತ ನೋಡ್ರಿ. ಬಂತು. ನನ್ನ ಮೆಟ್ರೋ ಪ್ರಯಾಣ ಇದು ಎಲ್ಲಿಂದ ಕುಣದ 4ನೇ ಮೆಟ್ರೋ ಪ್ರಯಾಣ, 4ನೇ ಸಿಟಿ. ಅಂದ್ರೆ ಬೆಂಗಳೂರು ಆಯ್ತು, ಹೈದರಾಬಾದ್ ಆಯ್ತು, ಮತ್ತು ಮುಂಬೈ ಆಯ್ತು. ಈಗ ನೋಡ್ರಿ Jaipur ರಾಜಸ್ಥಾನ್ ಮೆಟ್ರೋ ಬಂತು ನೋಡ್ರಿ, ಬಂತು ಬಂತು. ಎಂಟ್ರಿ ಕೊಡೋಣ ಒಳಗಡೆ.
ಮೆಟ್ರೋ ಒಳಗಡೆ ನೋಡ್ರಿ ಹೆಂಗದ. ಬಂದೇವ್ ನೋಡ್ರಿ ಹವಾ ಮಹಲ್ ಇದೇ ಮೆಟ್ರೋ ಸ್ಟೇಷನ್ ಲಾಸ್ಟು. ಸೊ ಎಳೀರಿ ಫಟಾಫಟ್ ಒಳಗ. सो भैया आप कहाँ से? इंदौर। इंदौर से है भैया, मेरे को मिले तो हम साथ में चल रहे हैं हवा महल। यस यस, कोई बात नहीं भैया, धन्यवाद।
क्या बात है सर, क्या बात है सर, क्या बात, ये बात है। अरे सर क्या बात।
ನೋಡ್ರಿ ಹವಾ ಮಹಲ್ದಾಗ ಎಂಟ್ರಿ ಕೊಟ್ಟಿದ್ದೆವು. ಸೊ ಬೆಳಗ್ಗೆ 9ರಿಂದ ಸಾಯಂಕಾಲ 5 ಗಂಟೆವರೆಗೆ ಓಪನ್ ಆಗಿರುತ್ತೆ ಈ ಹವಾ ಮಹಲ್ನ. ರಾಜಸ್ಥಾನದ ಫೇಮಸ್ ಮೆಹಲ್ ಅಂತ ಹೇಳ್ತಾರೆ. ಸೊ ಇದು ಆಗಿನ ಮೇಲೆ ನಾವು ಹೋಯ್ತೇವು ನಾಗರಕೋಟೆಗೆ ಅಂತ ಹೇಳಿ, ಅದೊಂದು ಕೋಟೆ ಅದ. ಸೊ ಅದು ಎಕ್ಸ್ಪ್ಲೇನ್ ಮಾಡ್ರಿ ನೋಡ್ರಿ. ಒಂದು ಟಿಕೆಟು 52 ರೂಪಾಯಿ. ನಾ ಒಂದು ಟಿಕೆಟ್ ತಗೊಳತ್ತೀನಿ ನೋಡ್ರಿ. ಸೊ ಟಿಕೆಟ್ ಬಂದು ಒಬ್ಬರಿಗೆ 52 ರೂಪಾಯಿ. ಸೊ ಎಂಟ್ರಿ ಫೀಸು ಇದು ನಾರ್ಮಲ್ ಆಗಿ 52 ರೂಪಾಯಿ ಯಾಕೆ ಇಟ್ರ ಅಂತ ಗೊತ್ತಿಲ್ಲ. ಸೊ 2 ರೂಪಾಯಿ ಚೇಂಜರ ಯಾಕೆ ಇಟ್ರ ಅಂತ ಅದನ್ನು ಗೊತ್ತಿಲ್ಲ ನೋಡ್ರಿ. 50 ರೂಪಾಯಿ ಇಡಬೇಕಿತ್ತು ಕರೆಕ್ಟಾಗಿ. ಸೊ ಇಲ್ಲಿ ಎಂಟ್ರಿ ಗೇಟ್ ಕಾಣಿಸುತ್ತೆ. ಪೀಸ್ ಬಂತು ಒಳಗ. ಒನ್ ಪರ್ಸನ್, ಹಾ ಒನ್ ಪರ್ಸನ್ ಏಕೆಲ್ಲ. ಸೊ ಟಿಕೆಟ್ ಕೊಟ್ಟು ಒಳಗೆ ಎಂಟ್ರಿ ಕೊಟ್ಟಿದ್ದೆವು. ಸೊ ಒಳಗ್ ನೋಡ್ರಿ ನೀವು ಹೆಂಗದ ಅಂತ ಇರ್ಬೋದು, ಗೆಸ್ ಮಾಡ್ರಿ. ನಾ ರೆಡಿ ಆಗ್ಲತ್ತಾರ. भाई क्या नाम भाई इनका? अग्रम। अग्रम भाई देखो पगड़ी पहन रहे हैं, राजस्थान की पगड़ी, मस्त एकदम मस्त लगे छो। हाँ तो ನೀವು हवा महल तक ಕುಂತಿದ್ದೆವು, ಫುಲ್ ಸೆಕೆ ಆಗ್ಲತ್ತದ. हवा महल में हवा ही नहीं है, पूरा गर्मी हो रहा है भैया. ಒಂದು ನೋಡ್ತಾ ಇರ್ರಿ, it excitement ಅದ ಇವತ್ತಿನ ಬ್ಲಾಗ, ಯಾರು ಮಿಸ್ ಮಾಡಕ್ ಹೋಗ್ಬಾರ್ದು ಸಾಕು. ಹಾಗೆ ನಮ್ಮ ಚಾನಲ್ ಹೊಸ ಬಂದು ಸಬ್ಸ್ಕ್ರೈಬ್ ಮಾಡ್ತಾ ಹೋಗ್ರಿ, ಫಾಲೋ ಮಾಡ್ತಾ. मस्त मस्त नंबर एक, वाह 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 वाह, क्या बात है, क्या बात है, वाह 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 वाह, क्या बात है, क्या बात है। ये देखिए अपना सुनील भैया. ಪ್ರಶಾಂತ್ ಅಣ್ಣ ಅಲ್ಲ ರೀ? ಪ್ರಶಾಂತ್ ಅಣ್ಣ ನಿಮಗ್ ಭೇಟಿಯಾಗಿ ಬಹಳ ದಿನ ಆಯ್ತು. ಕನ್ನಡಿಗರು ಇಲ್ಲೂ ಸಿಕ್ಕ್ಯಾರ. ಸೊ ಎಲ್ಲರ ಅಕ್ಕ ಅಮ್ಮಂದಿರ ಎಲ್ಲರೂ ಕಲಬುರ್ಗಿದಿಂದ ಬಂದಾರ. ಸೊ ನಮ್ ಕಲಬುರ್ಗಿದವ್ರು ಮಲ್ಲು ಅಣ್ಣಾರಲ್ಲ ರೈಡರ್ ರೀ, ಗೊತ್ತಿರ್ತೀರೇನು ಅವ್ರಿಗೆ? ಮಲ್ಲು ಅಣ್ಣಾರ್, ಸಿದ್ದು, ಹಾ ರೀ, ಅವರಿಗೆಲ್ಲ ಭೇಟಿ ಮಾಡೀನಿ. ಎಲ್ಲರೂ ನಮಸ್ಕಾರಗಳು. ಜೈ ಕರ್ನಾಟಕ ರೀ, ಜೈ ಭಾರತ್ ಮಾತೆ ರೀ. ಸೊ ಇವರಿಗೆಲ್ಲ ಭೇಟಿ ಮಾಡಿ ನಂಗೆ ಬಹಳ ಖುಷಿ ಅನಿಸ್ತು. ನಾವ್ ಒಬ್ಬನೇ ಆಗಿದೆ, ಎಲ್ಲೂ ಹೋದ್ರು ನಮ್ ಕನ್ನಡಿಗರು ನಾಲ್ಕು ತಲೆ ಸಿಕ್ಕ್ಯಾರ ಈಗ. ಸೊ ಬಹಳ ಖುಷಿ ಆಯ್ತು ಎಲ್ಲರಿಗೆ ಭೇಟಿ ಮಾಡಿ. ಸೊ ನಮ್ ಕನ್ನಡಿಗರ ಹವಾನೇ ಹಂಗದ ರೀ, ಇಡೀ ದೇಶ ರೀ, ವರ್ಲ್ಡ್ ನಲ್ಲಿ ನಮ್ದು ಕನ್ನಡಿಗರು ಇದ್ದಾರೆ. ಸೊ ನೋಡ್ತಾ ಇರಿ, ನಾ ಪೂರ್ತಿ ಇವತ್ತು ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ಸೊ ಎಲ್ಲರಿಗೆ ಭೇಟಿಯಾಗಿ ಬಹಳ ಖುಷಿ ಆಯ್ತಣ್ಣ. ಅವ್ವ ಬಹಳ ಖುಷಿ ಆಯ್ತ್ರಿ. ಜೈ ಕರ್ನಾಟಕ ರೀ, ಜೈ ಕರ್ನಾಟಕ ರೀ.
ಐಡಿ ಹೇಳ್ರಿ, ಯಾರ ನಮ್ ಕಡೆಯಿಂದ ಬಂದರು.
ಹಾ, ರೈಟ್ ಲೋಕೇಶ್, ಅಷ್ಟು ಇದು ಮಾಡ್ತೀನಿ.
ಗುಲ್ಬರ್ಗದ ಏನ್ ಹೆಸರಂದ್ರಿ?
Prashant, SBK Tours and Travels.
Prashant, SBK Tours and Travels ಅದ ಅಣ್ಣ. ಪೂರಾ ಆಲ್ ಓವರ್ ಇಂಡಿಯಾ ಟ್ರಾವೆಲ್ಸ್ ಮಾಡ್ತಾರೆ ಎಲ್ಲರಿಗೆ. ಸೊ ಬರ್ರಿ ಅಕ್ಕ. ಕೊಟ್ರು, thank you ಅಕ್ಕ. ಕಾಲ್ ಬೀಳ್ತೀನಿ, ಕಾಲ್ ಬೀಳ್ತೀನಿ ಅಕ್ಕ.
संस्कार मुझसे बड़े हैं इसके।
ಅಕ್ಕ ಖುಷಿಲಿ 1000 ರೂಪಾಯಿ ಕೊಟ್ರೆ. ಬೇಡ ಬೇಡ ಅಂದ್ರೆ ಬಿ ಕೇಳಲ್ರಿ ಅಕ್ಕ.
ಇಲ್ಲ, ಇಲ್ಲ.
ಈ ಯೂಟ್ಯೂಬ್ ಅದ ಅಂತ ಹೇಳಿಲ್ಲ.
ಇಲ್ಲ ಇಲ್ಲ, ನಮ್ ಖುಷಿ. ಹಾ, ಅದು ಏನ್ರಿ ಇವು ಇದು ಮಾಡ್ಕೊಂಡು.
ಧನ್ಯವಾದಗಳು ಅಕ್ಕ. ಹಾ, ಸೊ ಪ್ರಸಾದ್ ಅಣ್ಣ, ಭೇಟಿ ಆಯ್ತಣ್ಣ.
ಕಾಲ್ ಮಾಡ್ರಿ. ನಾನು ಕಲಬುರಗಿ SBK Tours and Travels ಅದ.
ಹಾ ರೀ.
ನನ್ನ ಗಾಡಿಗಳು ಅದಾವ ಟೆಂಪೋ.
ನಂಬರ್ ಫಿಲ್ ಮಾಡ್ಕೋತೀನಿ ಅಣ್ಣ ಇವಾಗ.
ನಂಬರ್ ಫಿಲ್ ಮಾಡಿ, ಅದು 1999 ನಂಬರ್, 8861161999 ನನ್ನ ನಂಬರ್ ಇದೆ. ನೀವು ಏನಿದ್ರು ಬಿ ಎನಿ ಟೈಮ್ ಕಾಲ್ ಮಾಡ್ರಿ. ಪೂರಾ ನೀವು ರೊಟೇಷನ್ ಎಲ್ಲಿ ಬಿ ಕನ್ಫ್ಯೂಸ್ ಐತೆ ಅಂದ್ರೆ ನಾ ಪೂರಾ ಆಲ್ ಓವರ್ ಇಂಡಿಯಾ ಓಡಾಡ್ತಾನೆ ಅಂತೀನಿ. ನೀವು ಏನಿದ್ರು ಬಿ ಹಬ್ಬ ಇರ್ಲಕ್ ಬರೀ ಅಣ್ಣ, ರಾತ್ರಿ ಎನಿ ಟೈಮ್ ಕಾಲ್ ಮಾಡ್ರಿ, ನಾ ಇದು ಮಾಡ್ತೀನಿ.
Thank you ಅಣ್ಣ, thank you. ಹಾ, ಬರ್ತೀನಿ ಅಣ್ಣ.
ನಾವು ಬೀದರ್ಗ್ ಬಂದಾಗ ನಿಮ್ಗೆ ಕಾಲ್ ಮಾಡ್ತೀನಿ. ನಾ ಆ ಕಡೆ ಬಂದಾಗ ಇದು ಮಾಡ್ತೀನಿ.
ಬೀದರ್ಗೆ ಯಾವಾಗ ಬಿ ಬರ್ರಿ ನೀವು, ಬೀದರ್ದಾಗ ಎಲ್ಲೇ ಬರ್ರಿ.
ನಿಮ್ಮ ಊರ ಮೇಲೆ ನಾವು ಉದಗಿರೋದು ಹೋಗ್ತಾವಲ್ಲ.
ಹಾ ರೀ.
ಬಂದಾಗ ಭೇಟಿ ಆಗ್ತೀವಿ.
ಬಿಲ್ಕುಲ್ ಸರ್. ಹಾ, Thank you, thank you ಅಣ್ಣ.
ಆರಾಮ್, happy journey.
ಎಲ್ಲ ದೇವ್ರ ಇಚ್ಛೆ. ಹಾ ರೀ.
ಏನ್ ನೀವು ಟೈಮ್ ಪಾಸ್ ಆಗಿದ್ರೆ ಕಾಲ್ ಮಾಡ್ತಾರೆ, ರನ್ನಿಂಗ್ನಾಗ ಇರ್ತೀನಿ, ಮಾತಾಡ್ತೀನಿ.
ಓಕೆ ಓಕೆ ಅಣ್ಣ. ಹಾ ರೀ. ಸೊ ಅಣ್ಣ ನಮ್ದು ಕರ್ನಾಟಕದವ್ರ, ಹರ ಗುಲ್ಬರ್ಗದವರು. ಸೊ ಮೀಟ್ ಆಗೋರಿಗೆ ಭಾಳ ಖುಷಿ ಆಯ್ತು. ಇಷ್ಟು ಖುಷಿ ಆಯ್ತು ಅಂದ್ರೆ ಹೇಳ್ಸಕ್ಕೆಲ್ಲ ಅಷ್ಟು ಖುಷಿ ಆಯ್ತು. ಯಾಕ ನಮ್ಮ ಕನ್ನಡಿಗರು ಸಿಗೋದೇ ಒಂದು ಭಾಳ ದೊಡ್ಡ ಮಾತು ನನಗೆ. ಕನ್ನಡಿಗರು ಸಿಗೋದೇನ್ರಿ, ಇಡೀ ಇಡೀ ಇಂಡಿಯಾದಾಗಲ್ಲ, ಇಡೀ ವರ್ಲ್ಡ್ದಾಗ ನಮ್ಮ ಕನ್ನಡಿಗರ. ಸೊ ಬೇಡ ಬೇಡ ಅಂದ್ರೂ ಅಕ್ಕ ಅವರು 1000 ರೂಪಾಯಿ ಕೊಟ್ಟರು ಖರ್ಚಾಗಿ ಇಟ್ಕೊ ಅಂತ ಹೇಳಿ. ಸೊ ಭಾಳ ಖುಷಿ ಆಯ್ತು. ಸೊ ನೋಡ್ರಿ ನೀವು ಎಲ್ಲ ವಿಂಡೋಸ್ ನೋಡಿ, ಅಲ್ಲಿಂದ ಹೊರಗಡೆ ಎಲ್ಲ ಕಾಣತ್ತದ ರೋಡು. ಸೊ ನಾವು ಈಗ ಅಲ್ಲಿ ಫೋಟೋ ಇಳಿಸ್ಕೊಳತ್ತಾರಲ್ಲ ರೀ, ಸೊ ಅಲ್ಲಿಗೆ ಹೋಗೋರು ನಾವು. ವಿಶೇಷತೆ ಏನದ ಗೊತ್ತಿಲ್ಲ ಹಿಸ್ಟ್ರಿ. ಸೊ ಭಾರಿ ಅದ. ಈಗ ಒಳಗಿಂದೆಲ್ಲ ನೋಡ್ಕೊಂಡು ಬಂದಿದ್ದೆವು. ಈಗ ಬ್ಯಾಕ್ ಸೈಡ್ ಏನು ಹವಾ ಮಹಲ್ ಏನ್ ವ್ಯೂ ಪಾಯಿಂಟ್ ಅದಲ್ಲ, ಸೊ ಅಲ್ಲಿಗೆ ನಡೆದಿದ್ದೆವು. ನೋಡ್ತಾ ಇರ್ರಿ. Pink city ಅಂತೂ ಫುಲ್ ಪಿಂಕ್ ಪಿಂಕ್ ಆಗ್ಯದ ನೋಡ್ರಿ. ಸೊ ಮೇನ್ ನಾವು ಬಂದೇವು ನೋಡ್ರಿ, ವ್ಯೂ ಪಾಯಿಂಟ್ ಎಲ್ಲದ ಅಂತಂದ್ರ ಇಲ್ಲೇ ಅದ ಭೈ. ಬಲ್ಲೆ ಭಾಳ ಅಂದ್ರ ಭಾಳ ನಂಬರ್ ಏಕ್. ಸೊ ನೋಡಿದ್ರಿ ನೀವು ಹವಾ ಮಹಲು. ಸೊ ಈಗ ಹೋಯ್ತಿದೇವು ಅಣ್ಣ ಜಲ್ ಮಹಲ್ ಅಂದ್ರೆ ಭಯ ಜಲ್ ಮಹಲ್ ಇಲ್ಲಿಂದ ಹೋಗ್ಲತ್ತಿದೇವು ಜಲ್ ಮಹಲು. ಸೊ ನೋಡ್ತಾ ಇರ್ರಿ, ವಾಚ್ ಮಾಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸೊ ವಿಡಿಯೋ ತುಂಬಾ ಅದ್ಭುತವಾಗದ.
ಅರೆ ಅಣ್ಣ.
ಮಹಲ್, ಹವಾ ಮಹಲ್ ಹೆಂಗ್ ಕಾಣಿಸ್ತ ನನ್ನ ಕಾಮೆಂಟ್ದಾಗ ಹೇಳ್ರಿ. ಅಲ್ಲಿವರೆಗೆ ನಮಸ್ಕಾರಗಳು. ಉದರ್ ಬಿ ದಸಿ ಬೋಲ್ತಿ ಬಾರ್ ಎಂಟ್ರಿ ಹೋತಿ. ಈಗ ರಾಜಸ್ಥಾನದ ಅತಿ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಹೋಗ್ತಾ ಇದೀವಿ ನೋಡ್ರಿ. ಅತಿ ಚಿಕ್ಕವಾದ. ಹೆಂಗ್ ಕಾಣತ್ತದ? ಮಸ್ತ್ ಕಾಣತ್ತದ. ಹೊರಗೆ ನೀವು ಹೆಂಗ್ ಕಾಣತ್ತದ ನೋಡ್ರಿ. भैया, 10 रुपए में करा दिया ऑटो, बहुत मन भर गया हमारा, 10 रुपए बच गए.
ಎಂಟ್ರಿ ಜಲ್ ಮಹಲ್. थोड़ा थोड़ा अभी बारिश आती, ಇವಾಗ ಇವಾಗ ಮಳೆ ಬರ್ತದೆ ಸ್ವಲ್ಪ ಸ್ವಲ್ಪ. ಸೊ ರಾಜಸ್ಥಾನ ಅಂತೂ ಮಳೆ ಕಡಿಮೆನೇ ಇರ್ತದ, ಅಂದ್ರೂ ಅದ ಠೀಕ್ ಠಾಕ್, ಹೆಚ್ಚಿಗೆ ಮಳೆನೂ ಇಲ್ಲ, ಹೆಚ್ಚಿಗೆ ಬಿಸಿಲು ಇಲ್ಲ, ಎಲ್ಲ ಲೆವೆಲ್ ಆಗದ, ಮಸ್ತ್ ಏಕ್ದಮ್.
जल महल जा रहे हैं ना, पानी लेके जा रहे हैं ऊपर।
ಕಬೂತರ್. ಸೊ ಫೈನಲಿ ಬಂದೆವು ಜಲ್ ಮಹಲ್, ಜಲ್ ಮಹಲ್, ಜಲ್ ಮಹಲ್. ಯಾನ್ ಜಲ್ ಮಹಲ್ ನೋಡ್ರಿ, ಜಲ್ ಮಹಲ್ ಇದೆ ನೀರಿನ ಮಹಲ್ ಅಂತಾರ, ನೀರಿನೊಳಗಡೆ ಇದ್ದಿನ ಕಡೆ ನೀರಿನ ಮಹಲ್ ಅಂತಾರೆ. ನಡ್ರಿ ಬರ್ರಿ, ಹೋಗೋಣ ಬರ್ರಿ. ಹಾ ಬರ್ರಿ. ಬರ್ರಿ. ಅಣ್ಣವ್ರು ಸಿಕ್ಕಾರ ನಂಗೆ ಫುಲ್ ಟೈಮ್ ಪಾಸ್ ಆಗ್ಲತ್ತದ ಒಂದಿನ. ಅಕ್ರಮ್ ಬೈ ಅಂತೇಳಿ ಫುಲ್ ಟೈಮ್ ಪಾಸ್ ಮಾಡತ್ತಾರ. ಕಬೂತರ್ ಬಂತು ಅದು ಬಂತು ಅಂತೇಳಿ ಫುಲ್ ಟೈಮ್ ಪಾಸ್ ಮಾಡತ್ತಾರ ಬ್ರೋ. ಪಾರಿವಾಳ, ಪಾರಿವಾಳ, ಹಾ ಕಬೂತರ್ ಕೋ ಪಾರಿವಾಳ ಬೋಲ್ತೆ.
अच्छा।
ಹಾ ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ ಬೋಲ್ತೆ. ಗಾನಾ ಸುನೆ ಕ್ಯಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
देखो ಪಾರಿವಾಳ, ये हमारा ಪಾರಿವಾಳ है. ಸೊ ನೋಡ್ರಿ, ಇವು ನಮ್ಮ ಪಾರಿವಾಳಗಳು ಎಷ್ಟು ಸುಂದರವಾಗಿ ಆಡ್ತದೆ. ಸೊ ಇದೇ ನೋಡ್ರಿ ಜಲ್ ಮೆಹಲ್, ಅಂದ್ರೆ ನೀರಿನ ಮೆಹಲ್. ಒಳಗಡೆ ಮೈ ತೊಳ್ಕೊಂಬುದು ನಿಷೇಧ ಇದೆ. ಸೊ ಇಲ್ಲೆಲ್ಲ ಹೊರಗೆಲ್ಲ ನೋಡ್ರಿ ಚಲೋ ಅದ ತಿತ್ತು ಕೂಡ್ಲಾಕ್ ಪ್ಲೇಸ್, ಟೂರಿಸ್ಟ್ ಪ್ಲೇಸ್ ಅಂತ ತಿಳ್ಕೊರಿ. ಸೊ ನನಗೆ ಯಾರ ಹೊರಗಿನ ದೇಶದವ್ರು ಸಿಗ್ತಾರೇನಂತ ಅನ್ಕೊಂಡಿದ್ದೆ. ಸೊ ಒಬ್ರು ಸಿಗಲ್ಲ ಹೊಂಟ್ರ. ನೋಡ್ರಿ ನಮ್ಮ ಅಕ್ರಮ್ ಭಾಯ್ ಎಲ್ಲ ಫೋಟೋ ಇಳಿಸ್ಕೊಳತ್ತಾರ, ಫುಲ್ಲು ಗಿಚ್ಚಿ ಗಿಲಿ ಗಿಲಿ ಇಳಿಸ್ಕೊಳತ್ತಾರ. ನಾವೇ ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೋತೆ. ಮತ್ತೆ ಇಲ್ಲಿ ಫಟಾಫಟ್ ನೆಕ್ಸ್ಟ್ ಡೆಸ್ಟಿನೇಷನ್ ನಾಗರಕೋಟ್ ಕಿಲಾ. ಅಲ್ಲಿವರೆಗೆ ನಮಸ್ಕಾರಗಳು. ಇವಾಗ ನಡೆದೆವು ಆಮೇರ್ ಕೋಟೆ ಅಂತ. ಆಮೇರ್ ಫೋರ್ಟ್ ನೇಮ ಆಮೇರ್ ಫೋರ್ಟ್ ನಡೆದೆವು. ರಾಜಸ್ಥಾನ ಕಾ ಸಬ್ಸೆ ಬಡ ಕಿಲಾ, ರಾಜಸ್ಥಾನದ ಅತಿ ದೊಡ್ಡವಾದ ಕೋಟೆನ ನಾವು ನೋಡ್ಲಾಕ್ ನಡೆದೀವಿ. ಸೊ ಆಟೋ ಶೇರಿಂಗ್ ಮಾಡಿದೆವು. ಅಣ್ಣ ಕಮ್ಮಿದಾಗ ಅಣ್ಣ ನಮ್ ಸರಿ ಇದ್ರಲ್ಲ, ನಮ್ ಶಿವಾನಂದನಾಗ ರೊಕ್ಕ ಉಳಿಸ್ಲಾಕ ಬಹಳ ಹೆಲ್ಪ್ಫುಲ್ ಆಯ್ತಾರ. ಸೊ ಆಟೋ ಮಾಡಿದೆವು, ನಡೆದೆವು. ಅಲ್ಲಿ ಪೂರಾ ಅಲ್ಲಿ ಹೆಂಗೆ ಅಪ್ಡೇಟ್ ಅದ, ಆ ಕೋಟೆ ಹೆಂಗಿತ್ತು ಹೆಂಗಿಲ್ಲ ಅಲ್ಲಿಂದೆಲ್ಲ ನಿಮ್ಮನ್ನ ಅಪ್ಡೇಟ್ ಕೊಡ್ತಾ ಇರ್ತೆ. ಸೊ ಬಂತ್ ನೋಡ್ರಿ ಆಮೇರ್ಗಢ ಕಿಲಾ ನೇಮೆ, ಆಮೇರ್ ಕಿಲಾ, ಆಮೇರ್ ಕಿಲಾ ರಾಜಸ್ಥಾನದ ಜೈಪುರಲ್ಲಿದೆ. ನೋಡ್ರಿ ಎಷ್ಟು ಭಯಂಕರವಾದ ವ್ಯೂ ಕಾಣತ್ತದಲ್ಲ. ಅದಕ್ಕೆ ಭಯ ಹೊರಗೆ ಬರ್ಬೇಕು, ಹೊರಗೆ ಬಂದು ತಿರುಗ್ಬೇಕು. ನೋಡ್ರಿ ಮಸ್ತ್ ನಂಬರ್ ಏಕ್ ವ್ಯೂ.
गढ़ किले ना एंट्री, इधर एंट्री फीस नहीं है ना?
अलग नहीं मान लिया।
नहीं, इधर एंट्री फीस नहीं है। 102। अरे बाप, गाड़ी नहीं,
ये गाइड में लेके चल रहे हैं हम साथ।
गाइड नहीं, हम ही खुद गाइड है। ನಾವೇ ಸತ್ತಾನೆ ನಾವು ಕರ್ನಾಟಕರನ್ ಕಮ್ಮಿ ಇದ್ದೇವೆ ಯಾರಿಗೆ. ಹೌ भाई, कर्नाटक वाले कम है क्या? अरे हिंदुस्तान वाले में किधर भी कमी नहीं है और कर्नाटक वाले में किधर भी कमी नहीं।
इसको घुमाना ये बता दो बस आपको, सब घुमा देंगे हम।
अरे क्या घुमाने का, देखो भाई ಹಂಗದ ನೋಡ್ರಿ ನಜಾರಾ, ಫಸ್ಟ್ ಕ್ಲಾಸ್. हाँ
यहाँ से पहले अपन स्टेप डालती फिर चलते।
हाँ हाँ, ये सही बोला ना. ನೀವು ರಾಜಸ್ಥಾನದಾಗ Jaipur ಬಂದಿರಂದಿಕೋರಿ, ಈ ಅಮೇರ್ ಫೋರ್ಟ್ನ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಬಹಳ ಅದ್ಭುತವಾಗದ, ನಂಬರ್ ರೇಕ್ ಅದ, ನಂಬರ್ ರೇಕ್ ಇಲ್ಲ 100 ನಂಬರ್ ಅದ. ಒಳಗಿನ ತಡ ಪಾರ್ಕ್ ಗಿರ್ಕ್ ಎಲ್ಲ ಮಸ್ತ್ ಅದ. ಸೊ ಇಲ್ಲಿಂದ ಕಾಣತ್ತು ಇಲ್ನು 1000 ಮೆಟ್ಟಿಲ್ನ ಏರ್ಬೇಕಂತ ನೋಡ್ರಿ. ಏರೋದ್ ಆಯ್ತದ ಇಲ್ಲ ನೋಡ್ರಿ, ಹೆಂಗಾಯ್ತದ ಹೆಂಗಿಲ್ಲ. ಸೊ ನೋಡ್ಬೋದು ನೀವು ನಾಲ್ಕು ಕಡೆ ದಿಕ್ಕಿನ 360 ಡಿಗ್ರೀಸ್ ಹೆಂಗ್ ಕಾಣತ್ತದ. ಸೊ ಇಲ್ಲಿಂದ ನೋಡ್ರಿ ಹೆಂಗ್ ಕಾಣತ್ತದ ಕೋಟೆ. ಕೋಟೆ ವಿಶೇಷತೆ ಏನದ ಅರ್ಥ ಆಗ್ತಾ ಇಲ್ಲ, ನೋಡ್ರಿ ತಿಳ್ಕೊಂಬರ್ರಿ. ಸೊ ಎಂಟ್ರಿ ಒಳಗ್ ಕೊಡ್ತಿದ್ವಿ, ಒಂದು 100 ಸಿಡಿ ಏರಿವಿ ಇವಾಗ. अकरम भैया 50 सीढ़ी नहीं चढ़ पाते बोल रहे थे, उधर से 108 सीढ़ी है अभी 180।
स्मोकिंग करती है, स्मोकिंग करती है।
एक्सप्लोरिंग एक्सप्लोरिंग. ಹಂಗನಸ್ತು ಇಂಥ ಕೋಟೆಗಳು ಇರ್ಲಕ್ ಸಾಕು ಅನಸ್ತು. ಪೈಲೆ ನಮ್ ಗಾಡಿ ನಡ್ಸಿ ಗುಡಿಗೆ ಎಲ್ಲ ನೇಲತ್ತವ.
अन्ना अब थोड़ी देर वेट करती।
ಮತ್ತ ವೇಟ್ ಕರ್ತಿ, ಬಹುತ್ ಹಗ್ಗೈ ಜಿ, ಸಾಕಾಗ್ಯದ ಅಂತ ಅಣ್ಣಾಗ ಭಾಳ.
बादल नीचे आ जाओ और
ಭೈರವನಾಥನ ಗುಡಿ ಇಲ್ಲಿ ಇಟ್ಟಿದೆ. ಸೊ ಇಲ್ಲಿ ಪರ್ಸಾದು ಮ್ಯಾಲೆ ಯಾವ್ದಾರ ಗುಡಿ ಇದ್ದಿರ್ಬೇಕು ಅನ್ಸ್ಲತ್ತದ. ಎಷ್ಟು ಭಾರಿ ಬಿ ಅದ ಇಲ್ಲಿ ನೋಡಕ.
खासा पानी के लाने।
ಇವಾಗ ನೋಡ್ರಿ ಸೋನು ಅಲ್ಲಿ ಹೋಗ್ಬೇಕೇನ. ಚಲೆ ಭಾಯ್ ಚಲೆ ಚಲೆ. ಅಣ್ಣ ಭಾಳ ಗಡ್ಬಡ್ ಮಾಡತ್ತಾರ, ಭಾಳ ಗಡ್ಬಡ್ ಕರ್ ರೇ ಕ್ಯಾ ಜಿ?
अन्ना मून गेट चलना है इधर आपको।
ಮೋಹನ್ ಗೇಟ್ ಓ ಕಿಧರ್ ಹೈ?
पास में ही अन्ना, पास में बोल रहा।
ಮೋಹನ್ ಗೇಟ್ ಇದು ಏನದ ನೋಡ್ರಿ. ಆಖರಿಗೆ ನಾನು ಟೈಮ್ ಪಾಸ್ ಆಗ್ಲಕ್ಕ ಒಂದ್ ಇಬ್ಬರು ಮುಗರ್ ಬ್ರದರ್ಸ್ ಸಿಕ್ಕರು.
ನಾಳೆಗೆ ಮತ್ತೆ ಇಲ್ಲಿಂದ ರಿಷಿಕೇಶ್ ಹರಿದ್ವಾರ ಹೋಗೋದದ. ಇಷ್ಟೆಲ್ಲ ಎಕ್ಸ್ಪ್ಲೋರ್ ಮಾಡಿ ಹೋಗೋದು ಬಹಳ ಕಷ್ಟ ಅದ.
ओए हाय तो बोला मैंने आपको, बोला ना मैंने।
ಇಲ್ಲಿ ನೋಡ್ರಿ ಎಷ್ಟು ಭಾರಿ ಅದಲ್ಲ ಕಿಲ. ಕಿಲ್ಲದ ಎಕ್ಸ್ಪೀರಿಯನ್ಸ್ ಏನದ ಗೊತ್ತಿಲ್ಲ. ಸೊ ಕ್ಯಾ ಹೈ? ಪಾನಿ ಬಾಟಲ್, ಪ್ಲಾಸ್ಟಿಕ್ ಬಾಟಲ್.
ये किले का हिस्ट्री क्या है?
ಸೊ ಮ್ಯಾಲ ನೋಡ್ರಿ ಅಂತ ಹೇಳಿ ನಾವು ಟಿಕೆಟ್ ತಗೊಳಕ್ ನಡೆದೇವು 102 ಅಂತ. ಸೊ ನೋಡ್ರಿ ಬಂದಿದ್ದೇವೆ, ಪುನಃ ನೋಡಕ್ಕಾಗಲ್ಲ. ಸೊ ಟಿಕೆಟ್ ತಗೊಂಬರಿ ಫಟಾಫಟ್ಟು ನೋಡ್ರಿ. ಸರ್ ಒನ್ ಟಿಕೆಟ್ ಹಾಕಿಲ್ಲ
क्या जी?
102 ಪೇ ಕರೋ ಸರ್. ಸೊ ಪೇ ಮಾಡ್ರಿ. ಸೊ ಫೈನಲಿ ಟಿಕೆಟ್ ತಗೊಂಡೆವು, 102 ರೂಪಾಯಿ ಅದ. ಸೊ ನೈ ಸರ್, ಮೇ ಅಕೆಲ. ಸೊ ಗೈಡ್ ಬೇಕನ್ನೋದು ಕೇಳ್ತಾರ. ಸೊ ನಮಗೆ ಗೈಡ್ ಬೇಡ, ನಾವೇನಿದ್ರು ನೋಡಿ ಅದನ್ನ ಪರಿಚಯ ಮಾಡ್ಕೊಂಬೋಣ, ಹೆಂಗದ ಹೆಂಗಿಲ್ಲ. ಸೊ ಗೈಡ್ ತಗೊಂಬದ ಅವಶ್ಯಕತೆ ಇಲ್ಲ ನಮ್ಗ. ಅಂದ್ರ ನಾವು ನೋಡಿದೆವು ಅಂದ್ರೆ ನಮ್ಗೆ ಗೊತ್ತಾಯ್ತು ಏನದ ಏನಿಲ್ಲ ಅಂತ ಹೇಳಿ. ಸೊ ಕೆಲವೊಬ್ಬರು ಏನ್ ಮಾಡ್ತಾರ, ಸೊ ಒಂದ್ ಹೇಳಿ thanks, ಒಂದ್ ನಿಮಗ್ ಒಂದ್ ಹೇಳ್ತಾರ ತೋರಿಸ್ತಾರ ಒಂದು. ಸೊ ನಮ್ದು ಬಾದಾಮಿದಾಗ ಹಂಗೆ ಮಾಡ್ತಾರ, ನಿಮ್ಗೆ ಹೇಳ್ತಾರ ಒಂದ್ ಸ್ಟೋರಿ, ಅದು ಸ್ಟೋರಿ ಇದಿಂದೇ ಬೇರೆ. ಅದಕ್ಕೆ ನಾವೇ ನೋಡ್ಕೋಣ, ನಾವೇ ಕೇಳೋಣ ಸ್ಟೋರಿ ಏನಿದೆ. ಹಾ, ಸೊ ಮೇಲ್ಗಡೆ ನಡೆದಿದ್ದೀವಿ, ಎಂಟ್ರಿ ಕೊಟ್ಟೆ ಒಳಗ ಎಂಟ್ರಿ ಕೊಡ್ತೀವಿ. ವಾವ್, ಏನ್ ಪರ್ಫಾರ್ಮೆನ್ಸ್ ಅದ ರೀ, ಏನ್ ಭಯಾನಕ್ ಕಾಣ್ಲತ್ತದ, ಮಸ್ತ್ ಕಾಣತ್ತದಲ್ಲ ಇಲ್ಲಿಂದೆಲ್ಲ. ನಂಬರ್ ಯಾಕೆ ಇಷ್ಟು ಮ್ಯಾಲ ಬಂದಿನ್ಕ ಮತ್ತೆ ವಾಪಸ್ ಯಾಕೆ ಹೋಗರಿ, ಕರೆಕ್ಟ್ ಅದ ಇಲ್ಲ ಹೇಳ್ರಿ. ಇಲ್ಲಿ ನೋಡ್ರಿ ಹೊರಗೆ ಹೆಂಗ್ ಕಾಣತ್ತದ ಏನಿಲ್ಲ ನನಗೆ ಗೊತ್ತಿಲ್ಲ. ನೋಡ್ರಿ ಹೆಂಗ ಕಾಣತೈತಿ ನಮ್ಮ ಊರ ನೋಡ್ರಿ.
ಎಷ್ಟು ಕೋಟೆ ನೋಡಕ್ ಎಷ್ಟು ಮೇಲೆ ಬಂದಿದ್ದಾನ ಅನಿಸ್ತು ನನಗ. ನೋಡಕ್ ಬಂದಿನಕ ಸಮಾಧಾನ ಆಯ್ತು. ಇವೇನ ಹಳೇ ಇತಿಹಾಸ ಅದ ಇದ್ರದ್ದು. ಇಲ್ಲಿ ವೈಷ್ಣೋ ದೇವಿ ಮಂದಿರದ ಅಂತ ಕಾಲು ಬಿದ್ಕೊಂಡು ಇಲ್ಲಿಂದ ಹೋಗ್ಯಾರಿ.
ಹಿಸ್ಟ್ರಿ ಅನುಸಾರ ಭಾಳ ಭಯಂಕರ. ನೀವು ಎಲ್ಲಿ ಫಿಲಿಮ್ದಾಗೆ ನೋಡಿರ್ಬೇಕು, ಇಲ್ಲಿ ನಾಲ್ಕೈದು ಫಿಲಿಮ್ ಎಲ್ಲಿನೂ ಶೂಟ್ ಆಗ್ಯಾವ್ರಿ, ಬಕ್ಕೋಳ್ ಫಿಲಿಮ್. ನೀವು ಅದು ಔರಂಗಜೇಬ್ದೆಲ್ಲ ಫಿಲಿಮ್ ನೋಡಿ ಶೂಟ್ ನೋಡಿರಲ್ಲ, ಅದು ಇಲ್ಲೇ ಆಗಿರ್ತದ ಜಾಸ್ತಿ. ಇದೆಲ್ಲ ಫುಲ್ ಎಲ್ಲ ಇದು ಎಲ್ಲ ಅದು ನೋಡ್ರಿ, ಎಲ್ಲ ಗಾಜಿಂದ ಅದ ಫುಲ್ ಫುಲ್ ಎಲ್ಲ ಗಾಜ್. ಆ ಕಡೆಯಿಂದ ಈ ಕಡೆ ಎಲ್ಲ ಫುಲ್ ಕಾಜ್ ಅದ ಇಲ್ಲಿ.
ಏನ್ ಟಕ್ಚರ್ ಅದ, ಅವಾಗಿನ ಕಾಲದಾಗ ಹೆಂಗಿತ್ತು ನೋಡ್ರಿ. ಈ ಕಾಚಿನ ನಾನೇ ಕಾಣತ್ತೀನಿ ನೋಡ್ರಿ. ಚಲೋ ಅನಿಸ್ತದ ಒಂದೊಂದ್ಸತಿ ಇಂಥವೆಲ್ಲ ನೋಡಿದಾಗ. ಹಳೆ ಇತಿಹಾಸಗಳು ಅವ, ಮನೆಗಿಂದ ಹೊರ ಬರ್ಬೇಕು, ಇಂಥೆಲ್ಲ ನೋಡ್ಬೇಕು. ಮನುಷ್ಯ ಏನದ ಹೊಸ ಹೊಸ ಜಾಗ ನೋಡ್ತಿಕ್ಕಿಲ್ಲ. ನಮ್ ಬೈಕ್ ಮೇಲೆ ಬರ್ತೀವಿ ನೋಡ್ರಿ, ಪ್ರತಿಯೊಂದು ದಾರಿಯು ನಿಮಗೂ ಪ್ರತಿಯೊಂದು ಹೊಸ ಅನುಭವ ಕೊಡುತ್ತೆ ಅಂತಲ್ಲ, ಹಂಗದ ಲೆಕ್ಕ. ಸೊ ಅಲ್ಲಿ ಮ್ಯಾಲ ಹೋಗಾರ ನೋಡ್ರಿ, ಅಲ್ಲಿ ಬಿಡ್ತಾರೇನು ನೋಡ್ರಿ ಅಲ್ಲಿ. ಸೊ ಇದು ನೋಡ್ರಿ ಹೆಂಗ್ ಕಾಣತು ಅಲ್ಲ. ವಾ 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 ವಾ, ಯಾನ್ ಭಯಂಕರ ಅದ ರೀ ಭೈ. ನಂಬರ್ ನಾ ಅಲ್ಲಿ ಗಾಡಿ ಅಲ್ಲಿಂದ ನಡ್ಕೋತ ಬಂದೇವ್ ನೋಡ್ರಿ. ಯಾನ್ ಖತರ್ನಾಕ್ ನಂಬರ್ ಯಾಕದ ಇಲ್ಲಿಂದು. ಇಷ್ಟು ದೊಡ್ಡದದ ಭೈ ಇದು ಕಿಲ್ಲಾ, ಭಾಳ ಭಾಳ ದೊಡ್ಡದ. ಕಮ್ಸೆ ಕಮ್ 2 ಗಂಟೆ ಮ್ಯಾಲ ಆಯ್ತು ನಾ ಈ ಕೋಟೆದಾಗ ಬಂದು. ಇನ್ನ ಈ ಕೋಟೆ ಎಷ್ಟು ದೊಡ್ಡದ ಅಂತ ನನಗ್ ನೋಡಕ್ ಸಾಧ್ಯ ಆಗಿಲ್ಲ. ಒಂದ್ ದಿನ ಹೋಯ್ತದಂತ ಪೂರ್ಣ ಇದು ಕೋಟೆ ನೋಡೋದ್ರಾಗ ಒಂದ್ ದಿವಸ ಹೋಗ್ತದಂತ, ಪೂರಾ ಫುಲ್ ಒನ್ ಡೇ ಆಗ್ತದಂತ. ಹಂಗದ ಇಲ್ಲಿಂದ ಇತಿಹಾಸ. ಯಾರು ನೋಡ್ಯಾರ ಇತಿಹಾಸ? ಸೊಮ್ಮದು ಏನ್ ಕಣ್ಣಿಗೆ ಕಾಣಿಸ್ತದ, ಏನ್ ಚಲೋ ಕಾಣಿಸ್ತದ ಅದನ್ನ ಹೇಳೋದು ಅಷ್ಟೇ ನಮ್ಮ ಕರ್ತವ್ಯ ಅಷ್ಟೇ. ಅಲ್ಲಿ ನೋಡ್ರಿ ಪೇಟೆ ಬಾ ಎಷ್ಟು ರಾಜಸ್ಥಾನದ ಲೆಕ್ಕ ಅದ ಇದು. ಇಂಥವ್ ನಮ್ ಬೀದರ್ ಕೋಟೆದಾಗ ಯಾಕೆ ಆಗ್ಬಾರ್ದು ಇಂಥವೆಲ್ಲ ವಿಶೇಷತೆಗಳು? ನಮ್ ಬೀದರ್ ಕೋಟೆದಾಗ ಯಾವಾಗ್ನೂ ಹಾಕಲ್ಲ ಇಂಥವು. ಆಗ್ಬೇಕಿಲ್ಲ ಹೇಳ್ರಿ ಬೀದರ್ ಕೋಟೆದಾಗ ಇಂಥವೆಲ್ಲ ಆಗ್ಬೇಕು. ಬೀದರ್ ಕೋಟೆದಾಗ ನೋಡ್ಬೇಕು, ಇರ್ಬೇಕು. ನಮ್ ಬೀದರ್ ಕೋಟೆ ಏನದ ಒಟ್ಟು ಮೇಂಟೈನ್ ಮಾಡತ್ತಿ ನೋಡ್ರಿ, ಎಷ್ಟು ಮೇಂಟೈನ್ ಮಾಡತ್ತಾರ. ಟೂರಿಸ್ಟ್ ಬರ್ತಾರ ಇಲ್ಲಿ ನೋಡ್ರಿ. ಲಾಕರ್ ಕಸದ ಕುಂಡಿ ಇಲ್ಲೇ ಅದ. ಸೊ ಭಾಳ ಮೇಲ್ನ ಅದ ಕೋಟೆ, ಭಾಳ ಅಂದ್ರ ಭಾಳ ಮೇಲೆ, ಕೆಳಗಡೆ ಇಲ್ಲ. ಸೊ ನೋಡ್ರಿ ಭೂಮಿಯ ಕೆಳಗಡೆ 10 ಫ್ಲೋರ್ ಅದ ಅಂತಿದು. ಅಲ್ಲಿಗೆ ಸೀಸ್ ಮಾಡ್ಯಾರ, ಯಾಕಂದ್ರ ಅದ್ರ ದಳಕ್ಕೆ ಯಾರು ಹೋಗ್ಬಾರ್ದು. ಮಿನಿಮಮ್ ಇದು ಮ್ಯಾಕ್ಸಿಮಮ್ ನಾ ಬಂದಿನ ಹಿಡಿದು ಇಲ್ಲಿ ತನಕ 5 ಫ್ಲೋರ್ ಅದ, 5 6 ಫ್ಲೋರ್ ಅದ ಸರ್. ನಿಮ್ಗೆ ನೋಡಿದ್ರು ಹಂಗೆ ಅನ್ಸಲ್ಲ ಇದು 6 ಫ್ಲೋರ್ ಅದ ಅಂತ ಹೇಳಿ. ನೋಡ್ರಿ ಹೆಂಗದ ಇಲ್ಲಿ. ಸೊ ಎಕ್ಸಿಟ್ ಇಲ್ಲಿಂದ ಹೊರಗೆ ಹೋಗೋಣ. ಇವು ಜೈಲು, ಖೈದಿಗಳಿಗೆ ಇಡ್ಲಕ ಆ ಸಮಯದಲ್ಲಿ ಉಪಯೋಗ ಬರ್ತವ ಜೈಲುಗಳು ಇವು. ಬಂದಿ ಅವ್ರಿಗೆ ಬಂದಿ ಮಾಡೋ ಕಡೆಯಿಂದ ಇವು ಅವರಿಗೆ ಜೈಲುಗಳು.
ಎಷ್ಟು ಅದ್ಭುತವಾಗಿ ಬಾರ್ಸ್ಲತ್ತಾರ ನೋಡ್ರಣ್ಣ. ಈ ಧ್ವನಿನ ಒಂದ್ 10 ಸೆಕೆಂಡ್ ಆಗಿ ಚಲೋ ಆಗಿ ಕೇಳ್ರಿ. ನೋಡ್ರಿ, ಸಿಟಿ ಪ್ಯಾಲೇಸ್ ಬಂದಿದೆವು. ಇಲ್ಲಿ ಒಬ್ಬರದು ಟಿಕೆಟ್ ಎಷ್ಟದ ಕೊಂದ 300 ರುಪೀಸು. ಮತ್ ಒಳಗ ಬ್ಲೂ ಮೆಹಲ್ ಅದಂತ, ನೀಲಿ ಮೆಹಲು, ಅದಕ್ಕೂ 3000 ರೂಪಾಯಿ ಟಿಕೆಟ್. ಕಿತ್ತ 3000 ಏನ?
हाँ, 3000 पैलेस।
3000 palace ticket. ನಾ ನೋಡಲ್ಲ, ಹೊರಗಿಂದ ನೋಡ್ಕೋರಿ ಹೆಂಗ್ ಕಾಣದ ಸಿಟಿ ಪ್ಯಾಲೇಸ್ ಅಂತೇಳಿ. 3,000 ಅಂದ್ರು ಎಲ್ಲಿ ಮನುಷ್ಯರಿಗೆ ಇವ್ರು ಲೂಟಾಸ್ಲತ್ತಾರ ತಿಳ್ಕೊರಿ ನೀವು ಇಷ್ಟೇ. ಹಾ, ಸೊ ಇಲ್ಲಿಂದ ನಾವು ರೂಮಿಗೆ ಹೋಗಾರಿ. ಚಲೋ ಬಾಯ್, ಮಿಲೆಂಗೆ. वीडियो सपोर्ट करते रहना, फॉरवर्ड करते रहना. Thank you भैया, चले, धन्यवाद. चाओ चाओ नहीं, ಬಾಯ್ ಬಾಯ್, ಚಾವ್ ಚಾವ್. ಸೊ ಇಲ್ಲಿಂದ ನಾ ಹೊಂಟಿನಿ, ಎಲ್ಲ ನೋಡ್ಕೊಂಬದಾಯ್ತು. ಸೊ ನಡ್ದೇವೀಗ. ಇದು ಒಂದು ಬಂದು ಜಂತರ್ ಮಂತರ್ ಒಂದ್ ಅದ, ಇದೊಂದು ನೋಡ್ಕೊಂಡು. ಇದಕ್ಕೂ 52 ರೂಪಾಯಿ ಟಿಕೆಟ್ ಅದ. ಸೊ ನಡ್ರಿ, ಒಳಗೆ ಎಂಟ್ರಿ ಮಾಡ್ರಿ. ಏನಿಟ್ರ ಏನಿಲ್ಲ ಒಂದು ಗೊತ್ತಾಗಲ್ಲ ಹೊಂಟದ. ತುಂಬಾ ಚಲೋ ಅವ ನೋಡಕ, ಇಲ್ಲ ಅಂತಿಲ್ಲ. ತುಂಬಾ ಕಲಾಕಾರದಂತ ವಸ್ತುಗಳು ಇಟ್ಟಾರ ನೋಡ್ಲಾಕ, ಬಟ್ ತಲೆಯಾಗ ಒಂದೂ ಬರ ಹೊಂಟದ, ಏನವ ಏನಿಲ್ಲ ಅಂತ ಹೇಳಿ. ನಿಮಗೆ ಯಾರ ಇಲ್ಲಿ Jaipur ಬಂದ್ರು ಇದ್ರ ಬಗ್ಗೆ ಏನಾರ ಗೊತ್ತಿದ್ರೆ ಹೇಳ್ರಿ. ಸುಮ್ಮ 52 ರೂಪಾಯಿ ಕೊಟ್ಟು ಟಿಕೆಟ್ ತಕೊಂಡ್ ಬಂದಿನ ಒಳಗ. ಸೊ ಒಂದು ಅರ್ಥ ಆಗಿಲ್ಲ. ಸೊ ಮುಂಜಾನೆ ದಿನ ಊಟ ಮಾಡಿಲ್ಲ ಅಂತ ಹೇಳಿ ಫಸ್ಟ್ ತಣಗ್ಗಾರು ಫಸ್ಟ್ ಒಂದು ಕುಲ್ಪಿ ತಗೊಂಡಿ. ಕುಲ್ಪಿ ತಿಂದು ಊಟ ಮಾಡ್ರಿ ಎಲ್ರ ಫಸ್ಟ್ ಕ್ಲಾಸ್. ಇವಾಗ ನೋಡ್ರಿ ಭೈ, ನಾವು Jaipurನ ಮೆಟ್ರೋ ಸ್ಟೇಷನ್ ಇದ್ದೀವಿ, ಅಂಡರ್ ಗ್ರೌಂಡ್ ಮೆಟ್ರೋ ಸ್ಟೇಷನ್. ಏಟ್ ನೀಟಾಗಿ ಇಟ್ಟಿದಾರೆ ನೋಡ್ರಿ. ಫುಲ್ ನೀಟ್ ಅಂಡ್ ಕ್ಲೀನು. ಇವತ್ತಿನ ಕೋಟೆ ಎಲ್ಲ ಹೆಂಗಿತ್ತು ಹೆಂಗಿಲ್ಲ ನೋಡಿದ್ರಿ Jaipur. ಇದ್ರ ಒಂದು ಎಕ್ಸ್ಪ್ಲೋರ್ ಮಾಡೋದ್ ನಂಗೆ ಸಾಕ್ ಅನ್ಸ್ಲತ್ತದ, ಯಾಕಂದ್ರೆ ಬಹಳ ಸಾಕಾಗ್ಯದ ನನಗೆ. ಟೈಮ್ ಒಂದಾಗ್ಯದ. ಸೊ ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ಬೇಕು ಮತ್ತೆ ಇಲ್ಲಿಂದು. ಇವತ್ತಿಂದ ಹೆಂಗ ಅನಸ್ತು ಹೆಂಗಿಲ್ಲ ರಾಜಸ್ಥಾನ Jaipur ಹೆಂಗ ಅನಸ್ತು ಹೆಂಗಿಲ್ಲ ಕಾಮೆಂಟ್ ಮಾಡ್ರಿ. ಸೊ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಸಿಗ್ತೇವೆ ಮುಂದಿನ ವಿಡಿಯೋದಾಗ. ನಾಳೆ ಇಲ್ಲಿಂದ ರಿಷಿಕೇಶ್, ಹರಿದ್ವಾರ್ ಫಸ್ಟ್ ಇಲ್ಲಿಂದ ಮುಂಜಾನೆ ಬಿಡೋದು. ಅಲ್ಲಿವರೆಗೆ ಬಾಯ್ ಬಾಯ್. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತೆ, ನಮಸ್ಕಾರಗಳು.